ಪಟ್ಟಣದಲ್ಲಿ ಅದ್ಧೂರಿಯಾಗಿ ಆರಂಭಗೊಂಡ ಬಿಸ್ತಿಗಲ್ಲಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿ ತಾಳಿಕೋಟೆ ಪಟ್ಟಣದ ಬಿಸ್ತಿಗಲ್ಲಿ ಜಮ್ಮತ್ ವತಿಯಿಂದ ಹಮ್ಮಿಕೊಂಡ ಮೂರು ದಿನಗಳ ಹೊನಲು ಬೆಳಕಿನ Premier League tennis ball cricket ಪಂದ್ಯಾವಳಿ ಶನಿವಾರ ಅದ್ದೂರಿಯಾಗಿ ಆರಂಭಗೊಂಡಿತು. ಪಂದ್ಯಾವಳಿಯನ್ನ ಪುರಸಭೆಯ ಮಾಜಿ ಅಧ್ಯಕ್ಷ ಹಾಗೂ ಮುಖಂಡರಾದ ದಶರಥ್ ಸಿಂಗ್ ಮನ್ಗೋಳಿ ಅವರು ಉದ್ಘಾಟಿಸಿದ್ರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಬಿಸ್ತಿಗಲ್ಲಿ ನನಗೆ ರಾಜಕೀಯ ಜನ್ಮ ನೀಡಿದ ಸ್ಥಳವಾಗಿದೆ. ನಾನು ಇಲ್ಲಿಂದ ಹಲವಾರು ಬಾರಿ ಪುರಸಭೆ ಸದಸ್ಯನಾಗಿ ಆಯ್ಕೆಯಾಗಿ ಮೂರು ಬಾರಿ ಪುರಸಭೆಯ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೇನೆ. ಮುಂದೆಯೂ ನಾನು ನಿಮ್ಮೆಲ್ಲರ ಸೇವೆ ಮಾಡಲು ಸಿದ್ಧನಿದ್ದೇನೆ. ನಮ್ಮ ಓಣಿಯ ಯುವಕರು ಈ ಪಂದ್ಯಾವಳಿ ಹಮ್ಮಿಕೊಂಡಿರುವುದು ಸಂತೋಷದ ವಿಷಯ. ಎಲ್ಲರೂ ಕ್ರೀಡಾ ಮನೋಭಾವದೊಂದಿಗೆ ಆಟವಾಡಿ ಈ ಓಣಿಯ ಹಾಗೂ ಪಟ್ಟಣದ ಕೀರ್ತಿಯನ್ನ ಹೆಚ್ಚಿಸುವ ಪ್ರಯತ್ನ ಮಾಡಿ ಎಂದರು. ಮೂರು ದಿನಗಳ ಕಾಲ ನಡೆಯುವ ಈ ಪಂದ್ಯಾವಳಿಯಲ್ಲಿ ನೋಯನ್ Titans, Seven Star, Alter Ego, Bond Rangers.
ಎಲ್ಲ ಹಿರಿಯರೇ ಹಾಗೂ ಮುಂಭಾಗದಲ್ಲಿ ಆದಂಥ ಉಪಸ್ಥಿತ ಎಲ್ಲ ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈಗಿನ ಈಗ ನಮ್ಮ ಬಿಸ್ತಿ ಓಣಿ ವತಿಯಿಂದ ಕ್ರಿಕೆಟ್ ಕ್ರಿಕೆಟ್ ಆಡುವ ಸಲುವಾಗಿ ಇವತ್ತಿನ ಒಂದು ಕಲ್ಪನೆ ಕೊಟ್ಟಿದ್ದಾರೆ ನಮ್ಮ ಓಣಿ ಓಣಿ ವತಿಯಿಂದ. ಮತ್ತು ನಮ್ಮ ಓಣಿ ವತಿಯಿಂದ ನಾನು ನನಗೆ ಕಡಿಮೆ ಹಲವು ನಮ್ಮ ಓಣಿ ವತಿಯಿಂದ ಕಡಿಮೆ ಕಡಿಮೆ ಅಂದ್ರು ನಾನು ಆರೇಳು ಸಲ ಆರಿಸಿ ಹೋಗಿ ಮೆಂಬರ್ ಆಗಿದ್ದೀನಿ. ನಾನು ಮೂರು ಸಲ ಮೂರು ಸಲ ಪ್ರೆಸಿಡೆಂಟ್ ಆಗಿನಿ. ನಾನು ಮೂರು ಸಲ ಪ್ರೆಸಿಡೆಂಟ್ ಆಗೀನಿ. ಮತ್ತು ಕೆಲಸಗಳನ್ನ ನಾನು ಕೃಷ್ಣ ಹೊಳೆಯಿಂದ ಮಾಳೂರು ಬಲ್ಲಿ ಐವತ್ತಾರು ಎಕರೆ ಜಮೀನು ತಗೊಂಡು ಕೆರೆ ಮಾಡಿ ಅಲ್ಲಿಂದ ಈ ಕಡೆ ನಾವು ಕೃಷ್ಣ ನೀರು ತಂದ ನೀರು ಕೊಟ್ಟಿದ್ದೀವಿ ತಾಳಿಕೋಟೆಗೆ. ಮತ್ತು ಡ್ರೈನೇಜ್ ನಾನು ಮಾಡ್ತೀನಿ. ಆಮೇಲೆ ಎಲ್ಲ ಮುನ್ಸಿಪಾಲ್ಟಿ ಕಾಂಪ್ಲೆಕ್ಸ್ಗಳನ್ನ ಕೋಟಿಗಟ್ಟಲೆ ಇನ್ಕಮ್ ಆಗಂಗ ಎಲ್ಲ ಕಾಂಪ್ಲೆಕ್ಸ್ಗಳು ಮಾಡ್ತೀನಿ. ಇಷ್ಟೆಲ್ಲ ನಾನು ಸಾಕಷ್ಟು ನಮ್ಮ ಈ ಬಿಸ್ತಿ ಓಣಿ ಇಂದ ಆರಿಸಿ ಹೋದ ಇಷ್ಟೆಲ್ಲ ನಾ ಮಾಡಿದ್ದೇನೆ. ಆಮೇಲೆ ನಾನು ಇನ್ನೊಂದು ಹೇಳ್ಬೇಕಂದ್ರೆ, ಇನ್ನ ನಿಮ್ಮ ಬಿಸ್ತಿ ಓಣಿದು ಬಿಸ್ತಿ ಓಣಿ ಸೂರ್ಯಚಂದ್ರ ಇರುವ ತನಕನೂ ನಮ್ಮ ಬಿಸ್ತಿ ಓಣಿ ಧ್ವಜ ಮ್ಯಾಗಿತ್ತು ತಿಳ್ಕೊರೆ. ಊರಾಗ ಯಾವ ಮೂರ್ ಸಲ ಮೂರ್ ಸಲ ಮೂರ್ ಸಲ ನಾ ಆರಿಸಿ ಬಂದೇನಲ್ಲ, ಪ್ರತಿಯೊಬ್ಬರು ಈ ಊರಾಗ ಸೂರ್ಯಚಂದ್ರ ಹುಟ್ಟುತ್ತ ಹುಟ್ಟುತನ ಮೂರ್ ಸಲ ಆರಿಸಿ ಬಂದು ಅಧ್ಯಕ್ಷ ಆಯ್ಕೆ ಮಾಡಂತ ಹೇಳ್ರಿ. ಅವಾಗ ಅದಕ್ಕೆ ಬಿಸ್ತಿ ಬಿಸ್ತಿ ಓಣಿ ಈಗ ನಾ ಸಾಕಷ್ಟು ಬಿಸ್ತಿ ಓಣಿ ನನಗೆ ಅಭಿಮಾನ ಐತಿ ಮತ್ತು ನಾ ಬಿಸ್ತಿ ಓಣಿಯ ಮಗ ಆಗಿದ್ದೆ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದ ಹೇಳಿ.
ಇನ್ನ ನಿಮ್ಗೆ ಏನು ಸಮಸ್ಯೆಗಳಿದ್ರು ನಾನು ಅದನ್ನ ಆ, ಪರಿಹರಿಸ್ತೇನೆ ಅಂತ ಹೇಳಿ ಎಲ್ಲರ ಎಲ್ಲರಿಗೂ.